ಹೊಳಲ್ಕೆರೆ ಪಟ್ಟಣದ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ಕುರಿತು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಸಾರ್ವಜನಿಕರು ಮಾತನಾಡಿದ್ದು, ಬಡವರಿಗೆಂದೇ ತೆರೆದಿರುವ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ಆಗರವಾಗಿದೆ. ಇನ್ನು ಕಡಿಮೆ ದರದಲ್ಲಿ ಊಟ ತಿಂಡಿ ನೀಡಲು ಇಂದಿರಾ ಕ್ಯಾಂಟೀನ್ ತೆರೆದಿರುವುದು ಸರಿಯಷ್ಟೇ. ಆದರೆ ಇಂದಿರಾ ಕ್ಯಾಂಟೀನ್ನಲ್ಲಿ ಬಡವರಿಗೆ ತಿಂಡಿ ಮತ್ತು ಊಟ ಸಮರ್ಪಕವಾಗಿ ಸಿಗುತ್ತಿಲ್ಲ. ಇನ್ನು ಸ್ವಚ್ಛತೆಯೂ ಸಹ ಮರೀಚಿಕೆಯಾಗಿದೆ ಎಂದು ಪಟ್ಟಣದ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಇನ್ನು ಪ್ರಾರಂಭದಲ್ಲಿ ಇಂದಿರಾ ಕ್ಯಾಂಟೀನ್ನಲ್ಲಿ ಅಡುಗೆ ತಕ್ಕ ಮಟ್ಟಿಗೆ ರುಚಿಯಾಗಿ ಶುಚಿಯಾಗಿ ನೀಡುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂದಿರಾ ಕ್ಯಾಂಟೀನ್ನಲ್ಲಿ ಸರಿಯಾದ ಊಟ ತಿಂಡಿ ನೀಡುತ್ತಿಲ್ಲ. ಇನ್ನು ಇಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳು ಕೂಡ ವೇತನ ಇರದೆ ಸಮಸ್ಯೆ ಉಂಟಾಗುತ್ತಿದ್ದಾಗಿ ಆರೋಪ ಮಾಡಿದ್ದಾರೆ. ಇನ್ನು 3-4 ತಿಂಗಳಿನಿಂದ ವೇತನ ಇಲ್ಲದೆ ಇತ್ತ ಕೆಲಸ ಬಿಟ್ಟು ಬೇರೆ ಕಡೆ ಹೋಗಲಾರದಂತಹ ಪರಿಸ್ಥಿತಿ ಇಲ್ಲಿನ ಸಿಬ್ಬಂದಿಗಳಿಗಾಗಿದೆ. ಇನ್ನು ಬೆಳಗ್ಗೆ ಎದ್ದು ಶಾಲೆಗೆ ಬರುವ ವಿದ್ಯಾರ್ಥಿಗಳು, ಆಟೋ ಚಾಲಕರು, ಬಡವರು, ನಿರ್ಗತಿಕರು, ಕೂಲಿ ಕಾರ್ಮಿಕರು ಇಂದಿರಾ ಕ್ಯಾಂಟೀನನ್ನೇ ಅವಲಂಬಿಸಿದ್ದಾರೆ. ಇನ್ನು ಸರಿಯಾಗಿ ನಿರ್ವಹಣೆ ಇಲ್ಲದೆ ಇದ್ದು ಸ್ಥಳೀಯ ಶಾಸಕರು ಕೂಡ ಕೇವಲ ರಸ್ತೆ ಚರಂಡಿಗಳನ್ನು ಅಭಿವೃದ್ಧಿ ಮಾಡುತ್ತಿದ್ದು ಬಡವರ ಈ ಒಂದು ಇಂದಿರಾ ಕ್ಯಾಂಟೀನ್ ಸಮಸ್ಯೆ ಬಗೆಹರಿಸಲು ಬರುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಇನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಇತ್ತ ಕಡೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಇಲ್ಲಿ ಸ್ವಚ್ಛತೆ ಇಲ್ಲ, ಕಾರ್ಮಿಕರಿಗೆ 4-5 ತಿಂಗಳಿಂದ ಸಂಬಳ ಇಲ್ಲ, ಸ್ವಚ್ಛತೆ ಮೊದಲೇ ಇಲ್ಲ. ಅಲ್ಲಿ ಏನಾರು ಒಂದು ಅಲ್ಪ ಸ್ವಲ್ಪ ಅಡುಗೆ ಮಾಡ್ತಾರೆ ಅಂದರೆ ರೆಡಿ ಫುಡ್ ತಂದು ಮಾಡ್ತಾರೆ, ಪ್ಯಾಕೆಟ್ ಫುಡ್ ತಂದು ಮಾಡ್ತಾರೆ. ಅವ್ರು ಯಾವುದೂ ಮಾಡಿಲ್ಲ. ಸುಮಾರು 2-3 ಕೋಟಿ ರೂಪಾಯಿ ವಸ್ತುಗಳಿದೆ ಇಲ್ಲಿ, ಅವು ಯಾವ ಉಪಯೋಗ ಆಗ್ತಿಲ್ಲ. ಎಲ್ಲ ಕೊರಲು ಬಡಿದು ಹಾಳಾಗಿ ಹೋಗ್ತಿದ್ದಾವೆ. ಅಡುಗೆ ಮಾಡಲಿಕ್ಕೆ ಪರಿಕರಗಳು ಇಲ್ಲ. ಮತ್ತು ಇಲ್ಲಿ ಅಡುಗೆ ಮಾಡ್ತಕ್ಕಂಥ ಭಟ್ರಿಗೆ ಸರಿಯಾದ ತರಬೇತಿಯನ್ನು ಕೂಡ ಇಲ್ಲ. ಅವ್ರು ನಾವೊಂದು ಹೇಳಿದರೆ ಅವರೊಂದು ಮಾಡ್ತಾರೆ. ಏನೋ ಅಡುಗೆ ಮಾಡಿದ್ದಾರೆ, ಇವತ್ತು ಊಟ ಮಾಡಬೇಕು ಅಂತ ಬಂದು ಅಲ್ಲಿ ನೋಡಿ ಮೊಸರನ್ನ ಅಂದರೆ ಮೊಸರನ್ನ ಥರನೇ ಇಲ್ಲ ಅಲ್ಲಿ. ಅದೇನು ಮಾಡ್ತಾರೋ ಹೆಂಗೆ ಮಾಡ್ತಾರೋ ಯಾರಿಗೆ ಟ್ರೈನಿಂಗ್ ಕೊಟ್ಟರೆ ಗೊತ್ತಿಲ್ಲ. ಕಾಂಟ್ರಾಕ್ಟ್ರಿಗೆ ಕಳೆದ 1.5 ವರ್ಷದ ಕೆಳಗೆ ನಾನು ಜಿಲ್ಲಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಕೊಟ್ಟಿದ್ದೆ, ಇದು ಗಮನ ಇಲ್ಲ. ಮೊನ್ನೆ 6ನೇ ತಾರೀಕು ಕೂಡ ಜಿಲ್ಲಾಧಿಕಾರಿಗಳಿಗೆ ಓರಲಲ್ಲಿ ಮುಖತಃ ನಾನು ಭೇಟಿ ಮಾಡಿ ಗಮನಕ್ಕೆ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಇದುವರೆಗೂ ಕೇರ್ ತಗೊಂಡಿಲ್ಲ. ತಾಲೂಕು ಆಫೀಸಿಗೆ ತಹಸೀಲ್ದಾರ್ಗೆ ಕೂಡ ಹೇಳಿದ್ವಿ, ಅವರು ಕೂಡ ಗಮನ ಹರಿಸ್ತಾ ಇಲ್ಲ. ಹೆಲ್ತ್ ಇನ್ಸ್ಪೆಕ್ಟ್ರಿಗೆ ದಿನನಿತ್ಯ ಹೇಳ್ತಾ ಇದ್ದೀನಿ, ಊರಿನ ಮರ್ಯಾದೆ ದಯವಿಟ್ಟು ಹಿಂಗೆಲ್ಲ ಮಾಡಬೇಡಿ, ನಮಗೆ ಬೇರೆಯವ್ರು ಕೇಳ್ತಾರೆ ಅಂತೇಳಿ ಅವರು ನಮಗೆ ಹೇಳಿದ್ರಿಂದ ಊರ ಹೆಸರು ಬರಬಾರ್ದು ಕಾಯ್ತಾ ಇದ್ದೀವಿ. ಇನ್ನು ಮುಂದೆ ತಾಳ್ಮೆ ಕಳ್ಕೊಂಡು ಇವತ್ತು ಮಾತಾಡ್ತಾ ಇದ್ದೀವಿ. ದಯವಿಟ್ಟು ಈ ಯೋಜನೆಯನ್ನು, ಇದರಿಂದ ಏನಾಗ್ತಾಯಿದೆ ಅಂತೇಳಿದರೆ ಶಾಲಾ ಮಕ್ಕಳಿಗೆ, ಬಡವರಿಗೆ ತುಂಬ ಅನುಕೂಲ ಆಗ್ತಕ್ಕಂಥ ಈ ಯೋಜನೆ ದಿನ ದಿನಕ್ಕೂ ಇಂಪ್ರೂವ್ ಆಗಬೇಕಾಗಿತ್ತು. ಇದೇ ಇಷ್ಟೊಂದು ಹಳವಾಗಿದೆ. ಇದಲ್ಲದೇ ಸುಮಾರು 50-60 ಲಕ್ಷ ರೂಪಾಯಿ ಕೊಟ್ಟು ಪಕ್ಕದಂಗೆ ಇನ್ನೊಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಅದು ಯಾತಕ್ಕೆ ಕಟ್ತಾರೆ ಅಂತ ಗೊತ್ತಿಲ್ಲ. ಇರೋದನ್ನೇ ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಈಗಿನ MLAಗಳು ಅವ್ರಿಗೇನು ಬರೀ ರಸ್ತೆ ಮಾಡೋದು, ಚರಂಡಿ ಮಾಡೋದು, ಇದರಲ್ಲಿ ಎಲ್ಲಿ ಅವ್ರಿಗೆ ಆದಾಯ ಬರುತ್ತೋ ಅಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಹೊರತು ಬರೀ ರಸ್ತೆ ರಾಜ ಅನ್ನಿಸ್ಕೊಂಡಿದ್ದಾರೆ. ಕೆರೆಗಳು ಹೂಳೆತ್ತೋದು, ಬರೀ ಅದಕ್ಕೆ ದುಡ್ಡು ಹಾಕದೆ ಹೊರತು ಇಂಥ ಸಾಮಾನ್ಯ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ತಲೆ ಎತ್ತು ನೋಡ್ತಾ ಇಲ್ಲ. ಇವರು ಶಾಸಕರು ಆಯ್ಕೆ ಮಾಡಿದ್ದು, ಇವರು ಯಾತಕ್ಕೆ ಆಯ್ಕೆ ಮಾಡಿದ್ರು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಂಥ ಕೆಲಸಗಳು ಮಾಡೋದಲ್ಲೆಲ್ಲ ಪ್ರಜಾ ಇದು ಮೈಸೂರಿಗೆ ಹೋಗ್ತಾರೆ ಇವರು ಪ್ರತಿಭಟನೆ ಮಾಡಲಿಕ್ಕೆ. ಇಲ್ಲಿ ಬಂದು ಬಡವ್ರಿಗೆ ಆಗ್ತಕ್ಕಂಥ ನಾಯಕ ಒಂದು ದಿವಸನೂ ಕೂಡ ಇದು ಗಮನವನ್ನು ಕೊಟ್ಟಿಲ್ಲ, ವಿಸಿಟ್ ಮಾಡಿಲ್ಲ ತಾಲೂಕು MLA. ಉಳಿದು ನಾನು ಹೇಳ್ತೀನಿ.
ನಾವು ಹೊಳಲ್ಕೆರೆ ಇಂದಿರಾ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾಯಿದ್ವಿ. ತಾಲೂಕು ಆಫೀಸ್ ಆಪೋಸಿಟ್ ಐತೆ. 4 ತಿಂಗಳಿಂದ ಸಂಬಳ ಬರಬೇಕು, ಸರಿಯಾಗಿ ಇನ್ನೂ ಇದು ಮಾಡ್ತಿಲ್ಲ. ನಾವು ಬಂದು 1.5 ವರ್ಷ ಆಯ್ತು. ಏನು ಇದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಶ.
ಎಷ್ಟು ಜನ ಇದ್ದೀರಾ ಸಿಬ್ಬಂದಿ?
4 ಜನ ಇದ್ದೀವಿ.
ಏನಪ್ಪ?
ಹೌದು, ನಿನ್ನೆ ಮೊನ್ನೆ ಕ್ಲೋಸ್ ಮಾಡಿದ್ವಿ.
ಹಾಂ, ಏನು ಉದ್ದೇಶಕ್ಕೆ ಕ್ಲೋಸ್ ಮಾಡಿದ್ರಿ?
ಸಂಬಳ ಆಗಿಲ್ಲ ಅಂತ.
ಓಕೆ, ಅವರ ಮ್ಯಾನೇಜರ್ ಅವ್ರು ಯಾರೋ ಬಂದಿದ್ದಿಲ್ಲ, ಟೆಂಡರ್ ಮಾಡ್ಕೊಂಡಿರೋರು?
ಬಂದಿಲ್ಲ ಅವರು.
ಅವ್ರಿಗೆ ತಿಳಿಸಿದ್ರಾ?
ನಾವು ತಿಳಿಸಿದ್ವಿ.
ಏನಂದ್ರು ಅವ್ರು ಅದಕ್ಕೆ?
ಅದೇ ಇವತ್ತು ಆಗ್ತದೆ ಅಂತ ಹೇಳಿದ್ರು ಸಂಬಳ.
ಹೊಳಲ್ಕೆರೆ ಇಂದಿರಾ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್. 4 ತಿಂಗಳಾಯಿತು, ಸಂಬಳ ಆಗಿಲ್ಲ. ಮತ್ತು ನಾವು ಚೀಟಿ ಸಂಘ ಅಂತ ಮಾಡ್ಕೊಂಡೀವಿ. ಸಂಬಳ ಕೊಡಿರಿ ಅಂದರೆ ಇವತ್ತು ಕೊಡ್ತೀವಿ, ಇನ್ನೊಂದು ತಿಂಗ್ಳಿಗೆ ಬಿಟ್ಟು ಕೊಡ್ತೀವಿ, 10 ದಿನ ಬಿಟ್ಟು ಕೊಡ್ತೀವಿ ಹಂಗಂತ ಹೇಳ್ತಾರೆ ಸರ್. ಸಂಬಳ ಕೊಡೋದು.
ಎಷ್ಟು ಜನ ಸಿಬ್ಬಂದಿಗಳು ಇದ್ದೀರಾ?
4 ಜನ ಇದ್ದೀವಿ ಸರ್.
ಎಷ್ಟು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ?
ಈಗ 4 ತಿಂಗಳಾಯ್ತು ಸರ್. ಒಂದೊಂದೇ ತಿಂಗ್ಳಿಗೆ ಕೊಡ್ತಾರೆ. 3 ತಿಂಗ್ಳದ್ದು ಇಟ್ಕೊತಾರೆ ಸರ್, ಒಂದೊಂದೇ ತಿಂಗ್ಳದ್ದು ಕೊಡ್ತಾರೆ ಸರ್.